ಇವತ್ತು ಸಾರಿನ ಪುಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತೆ, ಸಾಸಿವೆ, ಕಾಳುಮೆಣಸು, ಒಂದು ಲವಂಗ ಇಟ್ಕೊಂಡಿದ್ದೀನಿ, ಇಂಗು, ಕರಿಬೇವಿನ ಸೊಪ್ಪು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಬಾಣಲಿ ತಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಒಂದೂವರೆ ಸ್ಪೂನಷ್ಟು ಮೆಂತೆ ಹಾಕ್ಕೊಳ್ತೀನಿ. ಮೆಂತೆ ಸ್ವಲ್ಪ ಬೆಚ್ಚಗಾದ್ಮೇಲೆ ಒಂದೂವರೆ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತೀನಿ. ಮೆಂತೆ ಎಷ್ಟು ತಗೊಂಡಿರ್ತೀವೋ ಅದೇ ಅಳತೆಯಲ್ಲಿ ಸಾಸಿವೆ ತಗೊಳ್ತಿದ್ದೀನಿ. ಈಗ ಐದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತೀನಿ. ಮೆಂತೆ ಸಾಸಿವೆಯ ಡಬ್ಬಲ್ ತಗೊಳ್ಬೇಕು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸು, ಒಂದು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ನಾ ಕಾಳುಮೆಣಸು ಜಾಸ್ತಿ ಉಪಯೋಗಿಸ್ತಾ ಇಲ್ಲ, ಬೇಕಾದವರು ಒಂದು ಸ್ಪೂನೇ ಹಾಕ್ಕೊಳ್ಬೋದು. ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಿದ್ದೀನಿ. ನಾನು ಸಾರಿನ ಪುಡಿನ ಒಂದು ತಿಂಗಳಿಗಾಗೋಷ್ಟು ಮಾಡ್ತಾ ಇದ್ದೀನಿ. ಜಾಸ್ತಿ ಮಾಡ್ಕೊಳ್ಳೋದಿಲ್ಲ. ಜಾಸ್ತಿ ಮಾಡಿ ಇಟ್ಕೊಂಡ್ರೆ ಅದು ಪರಿಮಳ ಎಲ್ಲ ಹೋಗುತ್ತೆ, ಆಮೇಲೆ ಸಾರು ಮಾಡಿದ್ರೆ ಟೇಸ್ಟ್ ಇರಲ್ಲ. ಅವಾಗವಾಗ ಬೇಕಾದಾಗ ಮಾಡ್ಕೊಳ್ತಾ ಇರ್ತೀನಿ. ಅದು ಅಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಈಗ ಒಂದು ಹತ್ತು ಚಮಚದಷ್ಟು ಧನಿಯಾ ಹಾಕ್ತಾ ಇದ್ದೀನಿ. ಜೀರಿಗೆಯ ಡಬ್ಬಲ್. ಈಗ ಹಿಂಗೆ ಹಾಕ್ಕೊಳ್ತೀನಿ.
ಇದೆಲ್ಲ ಹುರಿದಾಗಿದೆ, ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಈಗ ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತೀನಿ. ಅದು ಬಾಣಲಿ ಬಿಸಿಲೇ ಬೆಚ್ಚಗಾದರೆ ಸಾಕು. ಅದನ್ನು ಹುರಿದ್ರೆ ಕಪ್ಪಾಗ್ಬಿಡುತ್ತೆ, ಹಾಗಾಗಿ ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸಾಕು, ಇದನ್ನು ತೆಕ್ಕೊಳ್ತೀನಿ. ಈಗ ಮೆಣಸು ಹಾಕ್ಕೊಳ್ತೀನಿ. ಮೆಣಸು ಒಂದು ಇಪ್ಪತ್ತು ಇಪ್ಪತ್ತೈದು ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಮೆಣಸು ಜಾಸ್ತಿ ಹಾಕ್ತಿದ್ದೀನಿ, ಯಾಕೆಂದರೆ ಕಾಳು ಮೆಣಸು ಕಡಿಮೆ ಹಾಕಿದ್ದೀನಿ. ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ತೀನಿ. ನಾನು ಸ್ವಲ್ಪ ಬಿಸಿಲಿಗಿಟ್ಟು ಗರಿ ಮಾಡ್ಕೊಂಡಿದ್ದೀನಿ, ಹಾಗಾಗಿ ತುಂಬ ಹೊತ್ತು ಹುರಿಯೋದೇನು ಬೇಡ, ಬೇಗ ಆಗ್ಬಿಡುತ್ತೆ. ಸಾಕು, ಇದು ಹುರಿದಿದ್ದಾಗಿದೆ. ಇದು ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ಪುಡಿ ಮಾಡ್ಕೊಳ್ಬೇಕು. ಸ್ಟವ್ ಆಫ್ ಮಾಡ್ತೀನಿ. ಇದು ತಣ್ಣಗಾಗಿದೆ. ಈಗ ಮೊದಲಿಗೆ ಮೆಣಸು ಪುಡಿ ಮಾಡ್ಕೊಳ್ತೀನಿ. ಮೆಣಸು ನೈಸ್ ಆಗಬೇಕಲ್ವ, ಹಾಗಾಗಿ ಫಸ್ಟು ಮೆಣಸು ಹಾಕ್ಕೊಳ್ತೀನಿ, ಆಮೇಲೆ ಉಳಿದಿರೋದನ್ನು ಹಾಕ್ಕೊಳ್ತೀನಿ. ಮೆಣಸು ಪುಡಿಯಾಗಿದೆ. ಈಗ ಇದಕ್ಕೆ ಇದನ್ನೆಲ್ಲ ಹಾಕ್ಕೊಂಡು ಇನ್ನೊಂದು ಸತಿ ಪುಡಿ ಮಾಡ್ತೀನಿ. ಆವಾಗ ನೈಸಾಗಿ ಪುಡಿ ಆಗುತ್ತೆ. ಸಾರಿನ ಪುಡಿ ಯಾವಾಗಲೂ ನೈಸಾಗಿರಬೇಕು, ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ಮಾಡ್ಕೊಳ್ಬೇಕು. ಸಾರಿನ ಪುಡಿ ರೆಡಿಯಾಗಿದೆ. ಇದೀಗ ಸ್ವಲ್ಪ ಮುದ್ದೆ ಮುದ್ದೆ ಇದೆ, ಸ್ವಲ್ಪ ಆರಬೇಕು, ಆವಾಗ ಕರೆಕ್ಟ್ ಆಗುತ್ತೆ. ಎಣ್ಣೆ ಅಂಶ ಇರೋದ್ರಿಂದ ಸ್ವಲ್ಪ ಮುದ್ದೆ ಮುದ್ದೆ ಇರುತ್ತೆ. ಒಂದು ಎರಡು ದಿನ ಆದಮೇಲೆ ಕಲರು ಇನ್ನೂ ಸ್ವಲ್ಪ ಚೆನ್ನಾಗಾಗುತ್ತೆ. ಇದನ್ನು ಜರಡಿ ಹಿಡಿಬೇಕು. ಜರಡಿ ಹಿಡಿದಾಗ ನೈಸಾಗುತ್ತೆ. ಮತ್ತೊಂದು ಸತಿ ಮಿಕ್ಸಿಗೆ ಹಾಕ್ಕೊಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಸಾರಿನ ಪುಡಿ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.